ಸ್ನೇಹಿತರೆ, ಈಕೆ ಹೆಸರು ಅಲೈಸಾ ಕ್ಯಾರ್ಸನ್. ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದಾರೆ ಮತ್ತು ಅತ್ಯಂತ ಜಾಣೆ. ಆದರೆ ಈಕೆ ಇನ್ನೂ ಬದುಕಿರೋದು ಕೇವಲ ಆರು ವರ್ಷ ಮಾತ್ರ. ಎರಡು ಸಾವಿರದ ಮೂವತ್ತನೇ ಇಸವಿ ಈಕೆಯ ಕೊನೆ ವರ್ಷ ಅಂತಾನೆ ಹೇಳಬಹುದು. ಈ ವಿಚಾರ ಕೇಳಿದರೆ ಎಂಥವರಿಗಾದರೂ ಬೇಜಾರಾಗುತ್ತೆ ಮತ್ತು ಶಾಕ್ ಕೂಡ ಆಗುತ್ತೆ. ಈ ಆಕಾಶ ಮಂಡಲದಲ್ಲಿ ಸಾಕಷ್ಟು ನಿಗೂಢತೆಯನ್ನು ಹೊಂದಿರುವ ಎರಡು ಗ್ರಹಗಳು ಇವೆ. ಅವು ನಮ್ಮ ಭೂಮಿ ಮತ್ತು ಮಂಗಳ ಗ್ರಹ. ಮಂಗಳ ಗ್ರಹದಲ್ಲಿ ವಿಚಿತ್ರ ಮತ್ತು ಊಹೆಯನ್ನು ಮಾಡೋಕ್ಕೆ ಸಾಧ್ಯವಿಲ್ಲದ ಭಯಾನಕ ಸತ್ಯಗಳು ಅಡಗಿದೆ. ಮಂಗಳ ಗ್ರಹದ ರಹಸ್ಯವನ್ನು ತಿಳಿಯಲು ನೂರಾರು ವರ್ಷಗಳಿಂದ ನಿರಂತರ ಪ್ರಯತ್ನಗಳು ನಡೆಯುತ್ತಲೇ ಇವೆ. ಮಂಗಳ ಗ್ರಹದ ರಹಸ್ಯಗಳಲ್ಲಿ ಈಗ ಮನುಷ್ಯರಿಗೆ ಗೊತ್ತಾಗಿರೋದು ಕೇವಲ ಝೀರೋ ಪಾಯಿಂಟ್ ಒಂದು ಪರ್ಸೆಂಟ್ ಮಾತ್ರ. ಅಷ್ಟೇ ಅಲ್ಲದೆ ಅನ್ಯಜೀವಿಗಳು ಅಂದರೆ ಏಲಿಯನ್ಸ್ಗಳು ವಾಸ ಮಾಡುತ್ತಿರುವ ಮುಖ್ಯ ಕೇಂದ್ರ ಬಿಂದು ಮಂಗಳ ಗ್ರಹ ಅಂತಾನೆ ಹೇಳಲಾಗಿದೆ. ಹಾಗಾದರೆ ಈ ವಿಸ್ಮಯಕಾರಿ ಮಂಗಳ ಗ್ರಹಕ್ಕೂ ಅಲೈಸಾ ಕ್ಯಾರಿಸನ್ ಇನ್ನು ಕೇವಲ ಆರು ವರ್ಷ ಮಾತ್ರ ಬದುಕಿರುವುದಕ್ಕೆ ಏನು ಸಂಬಂಧವೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ.
Alyssa wants to be one of the first humans on Mars.
ಸ್ನೇಹಿತರೆ, ನಾಸಾ ಸಂಸ್ಥೆಯ ವಿಜ್ಞಾನಿಗಳು ಎರಡು ಸಾವಿರದ ಹನ್ನೆರಡರಲ್ಲಿ ಕ್ಯೂರಿಯಾಸಿಟಿ ಎಂಬ ರೋವರನ್ನು ಮಂಗಳ ಗ್ರಹದ ಮೇಲೆ ಇಳಿಸ್ತಾರೆ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪರ್ಸ್ಯೂರೆನ್ಸ್ ಎಂಬ ಮತ್ತೊಂದು ರೋವರನ್ನು ಮಂಗಳ ಗ್ರಹದ ಮೇಲೆ ಎರಡನೇ ಬಾರಿ ಇಳಿಸ್ತಾರೆ. ಈಗ ನಾಸಾ ಸಂಸ್ಥೆ ಮತ್ತೊಂದು ಸಾಧನೆಗೆ ಸಜ್ಜಾಗಿದೆ. ಮಾನವನನ್ನು ಮಂಗಳ ಗ್ರಹದ ನೆಲದ ಮೇಲೆ ಇಳಿಸಲು ಎಲ್ಲ ರೀತಿಯ ವೇದಿಕೆ ಸಜ್ಜು ಮಾಡಿಕೊಂಡಿದೆ. ಎರಡು ಸಾವಿರದ ಮೂವತ್ತನೇ ಇಸವಿಯಲ್ಲಿ ಮಾನವ ಮಂಗಳ ಗ್ರಹಕ್ಕೆ ಹೋಗೋದು ತೊಂಬತ್ತೊಂಬತ್ತು ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಅದು ಒಬ್ಬಳು ಮಹಿಳೆ. ಎಸ್, ಹೌದು ಸ್ನೇಹಿತರೆ, ನಾಸಾದಿಂದ ಒಬ್ಬಳು ಮಹಿಳೆ ಈಗ ಮಾರ್ಸ್ಗೆ ಹೋಗ್ತಾ ಇದ್ದಾಳೆ. ಈಕೆಯ ಸಂಪೂರ್ಣ ಹೆಸರು ಅಲೈಸಾ ಕ್ಯಾರಿಸನ್. ಪ್ರಪಂಚದ ಮೊದಲ ಮತ್ತು ಏಕೈಕ ಹುಡುಗಿ ಮಂಗಳ ಗ್ರಹಕ್ಕೆ ಹೋಗ್ತಾ ಇರೋದು. ಈಕೆ ಮಂಗಳ ಗ್ರಹಕ್ಕೆ ಹೋಗುತ್ತಾ ಇರೋದು ಕೇಳಿ ನಿಮಗೆಲ್ಲ ಖುಷಿಯಾಗಿರುತ್ತೆ ಮತ್ತು ಎಷ್ಟು ಬುದ್ಧಿವಂತೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಸಾಧನೆ ಮಾಡಿದ್ದಾಳೆ ಅಂತ ಅಂದುಕೊಳ್ತಾ ಇದ್ದೀರಾ. ಹೌದು, ಇವಳ ಸಾಧನೆ ಹಿಂದೆ ಒಂದು ರಹಸ್ಯ ಕೂಡ ಅಡಗಿದೆ. ಕೇವಲ ರಹಸ್ಯವಲ್ಲದೆ ಒಂದು ಕರಾಳ ಸತ್ಯ ಎಂದು ಕೂಡ ಹೇಳಬಹುದು. ಈ ಹುಡುಗಿಯ ಸಾಧನೆ ಕೇಳಿದರೆ ಎಂಥವರು ಬಹುಪರಾಕ್ ಅಂತಾರೆ. ಆದರೆ ಈ ಸಾಧನೆಯಲ್ಲಿ ಒಂದು ಕರಾಳ ಸತ್ಯ ಅಡಗಿದೆ. ಆ ಸತ್ಯವನ್ನು ಕೇಳಿದರೆ ಖಂಡಿತವಾಗಿಯೂ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಸಾಧನೆಯಲ್ಲಿ ಕರಾಳ ಸತ್ಯನ ಅದೇನಪ್ಪ ಎಂದು ಯೋಚನೆ ಮಾಡುತ್ತಾ ಇದ್ದೀರಾ? ಅಲೈಸಾ ಮಂಗಳ ಗ್ರಹಕ್ಕೆ ಹೋಗುತ್ತಾ ಇರೋದು ಕೇವಲ one way trip, two way trip ಅಲ್ಲ. ಒನ್ ವೇ ಟ್ರಿಪ್ ಅಂದರೆ ಮಂಗಳ ಗ್ರಹಕ್ಕೆ ಹೋಗೋದು ಅಷ್ಟೇ, ಮತ್ತೆ ವಾಪಸ್ ಇಲ್ಲ. ಈ ಸಾಧಕಿ ಮಂಗಳ ಗ್ರಹಕ್ಕೆ ಹೋಗುತ್ತಾ ಇದ್ದಾಳೆ, ಎಂದಿಗೂ ವಾಪಸ್ ಬರೋದಿಲ್ಲ. ಮಂಗಳ ಗ್ರಹಕ್ಕೆ ಹೋಗಿ ಸ್ವಲ್ಪ ದಿನಗಳ ಕಾಲ ಸಂಶೋಧನೆಯನ್ನ ಮಾಡಿ ಮಂಗಳ ಗ್ರಹದಲ್ಲೇ ತನ್ನ ಪ್ರಾಣವನ್ನ ತ್ಯಜಿಸಲಿದ್ದಾಳೆ. ಅಲೈಸಾ ಮಂಗಳ ಗ್ರಹಕ್ಕೆ ಹೋಗೋದಕ್ಕೆ ಇನ್ನು ಕೇವಲ ಆರು ವರ್ಷಗಳು ಬಾಕಿ ಇದೆ. ಈಕೆಗೆ ತಾನು ಸಾಯುತ್ತೀನಿ ಅಂತ ಸ್ವಲ್ಪ ಭಯಾನೂ ಇಲ್ಲ, ಬೇಜಾರೂ ಇಲ್ಲ, ದುಃಖನೂ ಇಲ್ಲ.
ಮಂಗಳ ಗ್ರಹಕ್ಕೆ ಹೋಗಲು ತುದಿಗಾಲಿನಲ್ಲಿ ನಿಂತಿದ್ದಾಳೆ. ಪತ್ರಕರ್ತರು ಅಲೈಸಾಗೆ ಕೇಳ್ತಾರೆ, ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ಮಂಗಳ ಗ್ರಹಕ್ಕೆ ಹೋಗುತ್ತಾ ಇದ್ದೀರಾ ಮತ್ತು ವಾಪಸ್ ಬರೋಕೆ ಆಗೋಲ್ಲ, ನಿಮಗೆ ದುಃಖ ಆಗ್ತಿಲ್ವಾ ಅಂತ. ಅದಕ್ಕೆ ಅಲೈಸಾ ಹೇಳ್ತಾಳೆ, ಮಂಗಳ ಗ್ರಹಕ್ಕೆ ಹೋಗೋದು ನನ್ನ ಏಕೈಕ ಕನಸು. ನಾನು ಹುಟ್ಟಿದಾಗಿಂದ ನಾನು ಮಂಗಳ ಗ್ರಹಕ್ಕೆ ಹೋಗೇ ಹೋಗ್ತೇನೆ ಎಂದು ಎಲ್ಲರಿಗೂ ಹೇಳ್ತಿದ್ದೆ. ಈಗ ಅದನ್ನು ಸಾಬೀತುಪಡಿಸುವ ಸಮಯ ಬಂದಿದೆ. ನನ್ನ ಸಂಪೂರ್ಣ ಜೀವನದ ಕನಸು ಮಂಗಳ ಗ್ರಹದ ಮೇಲೆ ಹೋಗಿ ರಿಸರ್ಚ್ ಮಾಡೋದು. ನನ್ನ ಕನಸನ್ನು ನನಸು ಮಾಡಿಕೊಂಡ ಮೇಲೆ ಸತ್ತರೇನು ಬದುಕಿದರೇನು ಅಂತ ಉತ್ತರಿಸುತ್ತಾಳೆ. ಭೂಮಿಯಿಂದ ಮಂಗಳ ಗ್ರಹದ ಮೇಲೆ ಹೋಗಲು ಬರೋಬ್ಬರಿ ಒಂಬತ್ತು ತಿಂಗಳು ಬೇಕಾಗತ್ತೆ ಮತ್ತು ಮಂಗಳ ಗ್ರಹದ ಮೇಲೆ ಮನುಷ್ಯ ಸರಿಯಾಗಿ ಆಹಾರ ಸೇವಿಸಿ ನಿದ್ದೆ ಮಾಡಿದರೆ ನಾಲ್ಕು ವರ್ಷ ಬದುಕಬಹುದು ಅಷ್ಟೇ. ಆದರೆ ಭೂಮಿಯ ಮೇಲೆ ಇರುವ ಗುರುತ್ವಾಕರ್ಷಣೆ ಮಂಗಳ ಗ್ರಹದ ಮೇಲೆ ಇಲ್ಲ. ಆಹಾರ ಸೇವಿಸೋದಕ್ಕಾಗಲಿ ನಿದ್ದೆ ಮಾಡೋದಕ್ಕಾಗಲಿ ಕನಸಿನ ಮಾತು. ಅಲೈಸಾ ಮತ್ತೇನಾದರೂ ಮಂಗಳ ಗ್ರಹದಿಂದ ಭೂಮಿಗೆ ವಾಪಸ್ ಬರಬೇಕೆಂದರೆ ಇಪ್ಪತ್ತೊಂದು ತಿಂಗಳು ಬೇಕಾಗುತ್ತೆ. ತೊಂಬತ್ತೊಂಬತ್ತು ಪರ್ಸೆಂಟ್ ವಾಪಸ್ ಬರುವ ಸಾಧ್ಯತೆ ಖಂಡಿತವಾಗಿಯೂ ಇಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅಲೈಸಾ ಒಂದು ವರ್ಷದ ಮಗು ಇರುವಾಗಲೇ ಮಂಗಳ ಗ್ರಹದ ಮೇಲೆ ಆಸಕ್ತಿ ಹೊಂದಿರುತ್ತಾಳೆ. ಏಳನೇ ವಯಸ್ಸಿಗೆ ಬಂದಾಗ ಮಂಗಳ ಗ್ರಹಕ್ಕೆ ಹೋಗುವ ಕನಸನ್ನ ನನಸು ಮಾಡುವ ಮೊದಲ ಹೆಜ್ಜೆಯನ್ನ ಇಡ್ತಾಳೆ. ನಾಸಾ ಸಂಸ್ಥೆಯ ಜೊತೆ ಆಸ್ಟ್ರೋನಾಟ್ ಪ್ರಾಜೆಕ್ಟ್ ಮಾಡಿ ಒಂದು ಅವಾರ್ಡ್ ತೆಗೆದುಕೊಳ್ತಾಳೆ. ಹಾಗಾಗಿ ಅಲೈಸಾಳನ್ನು ಸೆವೆಂತ್ ಇಯರ್ ಗರ್ಲ್ ಮತ್ತು ಮಂಗಳಗ್ರಹಕ್ಕೆ ಹೋಗುತ್ತಾ ಇರುವ ಏಳು ವರ್ಷದ ಹುಡುಗಿ ಅಂತಲೇ ಕರೀತಾರೆ. ನಂತರದ ದಿನಗಳಲ್ಲಿ ಈ ಬಾಲಕಿ ಮಂಗಳಗ್ರಹಕ್ಕೆ ಹೋಗುವ ಎಲ್ಲ ತಯಾರಿ ಶುರು ಮಾಡಿಬಿಡ್ತಾಳೆ. ಹದಿನೇಳನೇ ವಯಸ್ಸಿಗೆ ಮಂಗಳಗ್ರಹಕ್ಕೆ ಹೋಗೋಕೆ ಸೆಲೆಕ್ಟ್ ಆಗ್ತಾಳೆ. ಈಗ ಈಕೆಯ ವಯಸ್ಸು ಇಪ್ಪತ್ತೆರಡು. ಇಪ್ಪತ್ತೆಂಟು ವರ್ಷಕ್ಕೆ ಭೂಮಿಯನ್ನು ಬಿಟ್ಟು ಮಂಗಳಗ್ರಹಕ್ಕೆ ಹೋಗ್ತಾಳೆ. ನಾವು ಅಲೇಸಾಳನ್ನು ಮಂಗಳಗ್ರಹಕ್ಕೆ ಕಳಿಸಿದ್ದಲ್ಲಿ ಮತ್ತೆ ಭೂಮಿಗೆ ವಾಪಸ್ ತರಲು ಒಂದು ಯೋಜನೆಯಲ್ಲಿ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದೇವೆ. ಅದು ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ನಮಗೆ ಗೊತ್ತಿಲ್ಲ, ಆದರೆ ನಮ್ಮ ಪ್ರಯತ್ನವನ್ನು ನಾವು ಮಾಡುತ್ತಾ ಇದ್ದೇವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಸ್ನೇಹಿತರೆ, ಅಲೈಸಾ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಸ್ಫೂರ್ತಿಯಾಗಿ ಹೊರಹೊಮ್ಮಿದ್ದಾರೆ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಕನಸನ್ನು ನನಸು ಮಾಡಿಕೊಳ್ಳಬೇಕು, ಸಾವಿಗೂ ಹೆದರಬಾರದು ಅಂತ ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಿದ್ದಾಳೆ. ಎರಡು ಸಾವಿರದ ಮೂವತ್ತನೇ ಇಸವಿ ಒಂದು ಇತಿಹಾಸ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸ್ನೇಹಿತರೆ, ಮಂಗಳ ಗ್ರಹಕ್ಕೆ ಹೋಗಲು ಸಜ್ಜಾಗಿರುವ ಅಲೈಸಾ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲೇ ಸಿಗ್ತೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.